Hello guys, welcome back to my YouTube channel. ನನ್ನ ಹೆಸರು ಶರತ್ ಅಂತ. ಇ- ಇದು ನಮ್ಮ ಮನೆ ಹಿಂದಿರೋದು, ಇಲ್ಲಿರೋದು ನಮ್ಮ ಅಕ್ಕ. ಇದೇನಂದರೆ ನನ್ನದೊಂದು ಚೈಲ್ಡ್ಹುಡ್ ಮೆಮೊರೀಸ್ ತೋರಿಸ್ಬೇಕಂತ ನನಗೆ ಆಸೆ ಇತ್ತು. ಆ, ಆ, ನಾವೆಲ್ಲ ಆರು ಜನ ಒಟ್ಟು ಒಟ್ಟು ಆರು ಜನ ಮೊಮ್ಮಕ್ಕಳು ನಮ್ಮ ಅಜ್ಜಿಗೆ. ಅವಾಗೆಲ್ಲ ಇದೆ ಒಟ್ಟು ಕುಟುಂಬ. ಈಕಿ ನಮ್ಮ ಅಕ್ಕನ ಮಗಳು ಗೌತಮಿ ಅಂತ, ನನ್ನ ನನಗೆ ಸೊಸೆ. ಆ, ಈಗ ನಮ್ಮ ಮನೆ ತೋರಿಸ್ಬೇಕಂತ ನನಗೆ ಆ ಮೊದಲಿಂದನೇ ಆಸೆ ಇತ್ತು. ಈಗ ತೋರಿಸ್ತೀನಿ ಒಂದು ಕಡೆಯಿಂದ. ಹ್ಮ್.
ಎಲ್ಲಿಂದ ತೋರಿಸ್ಬೇಕೇ ಗೊತ್ತಿಲ್ಲ.
ಸರಿ, ತೋರಿಸ್ತೀನಿ, ಅದೇ ರೀತಿ ನೋಡ್ತೀರಿ. ಇದು ನಾಯಕನಹಟ್ಟಿಯಿಂದ ಬರ್ತಾ ರೋಡ್ ಇದು. ಹಿಂಗೋದ್ರೆ ಜೋಗಿಹಟ್ಟಿ, ಹಿಂಗೋದ್ರೆ ಕಮಲ್ಗುಂದಿ. ಹ್ಮ್. ಇದು ಎಂಟ್ರೆನ್ಸ್, ನಮ್ಮನೆ ಎಂಟ್ರೆನ್ಸು. ಇದು ಸಣ್ಣ ಗೇಟು, ಆ ಕಡೆ ದೊಡ್ಡ ಗೇಟು ನೋಡ್ತಾ ಇರ್ಬೋದು ಅಲ್ಲಿ. ಇದು ಸಣ್ಣ ಗೇಟು. ಇಲ್ಲಿದ್ದು ಬನ್ನಿ, ಇಲ್ಲಿ ನಾಯಿ ಐತೆ. ಈ ನಾಯಿ ಜೊತೆ ಆ, ಇದ್ರ ಜೊತೆ ಬಾ ಭಾಳ ನಾಯಿ ಸಾಕಿ ನಾವು ಭಾಳ ಎಂಜಾಯ್ ಮಾಡಿದ್ವಿ ಚಿಕ್ಕವರಿದ್ದಾಗಳಿಂದನೂ. ಇಲ್ಲೆಲ್ಲ ರುಬ್ಬ ಗುಂಡಿತ್ತು ಅವಾಗ, ಇಲ್ಲೆಲ್ಲ ಆಟ ಆಡ್ತಿದ್ವಿ. ಇಲ್ಲಿ ಮೆಕ್ಕೆಜೋಳ ಅದು ಇದು, ಇಲ್ಲೆಲ್ಲ ನಮ್ಮ ಅಜ್ಜಿ ನಮ್ಮನ್ನೆಲ್ಲ ಸಾಕಳು. ಆ ಮೂಲೆಗೆ ಅಲ್ಲಿ ಒಳಕಲ್ಲಿತ್ತು, ಅದನ್ನ ನೋಡ್ಬೋದು. ಹಾಂ, ಇದು ಬೀಸೆಕಲ್ಲಿದು, ಇದು ಇನ್ನೂ ಐತೆ. ಅಲ್ಲಿ ಪುಟ್ಟಿ ಎಡೆಯಲ್ಲಿ ಒಳಕಲ್ಲೈತೆ. ಇದೆಲ್ಲ ನಮ್ಮ ಕಣ ಕಣ ಅನ್ಬೋದು. ದನಿಗೆ ಮೇವು, ನಮ್ದೇನಾದ್ರು ಹೊಲ್ದಲ್ಲಿ ಬೆಳೆದದ್ದು ಇಲ್ಲಿ ಸೌದೆ ಆಗಲಿ ಎಲ್ಲನೂ ಇಲ್ಲೇ ಬರುತ್ತೆ. ಹ್ಮ್. ಈ ರೀತಿ. ಸರಿ, ಮುಂದೆ ನೋಡೋಣ. ಆ, ಇದು ನಮ್ಮ ದೊಡ್ಡಮ್ಮ, ನಮ್ಮ ದೊಡ್ಡಪ್ಪನ ಹೆಂಡ್ತಿ, ನನಗೆ ದೊಡ್ಡಮ್ಮ ಆಗ್ಬೇಕು. ಇವನು ನಮ್ಮ ಜಯಶೀಲ ಮಗ, ಜಯಶೀಲ ನಮ್ಮಕ್ಕ ಜಯಶೀಲ ಅದಳವ. ನನಗೆ ಮಾಮ ಆಗ್ಬೇಕು. ಏನ್ ಮಾಮ ಹೇಳು ಮಾಮ, ಏನಾರ ಮಾಮ ಅನ್ನು ನೋಡಿ ನೀನು ಹೆದರ್ಕೊಂಡು. ಇದು ನಮ್ಮನೆ ಎಂಟ್ರಿ, ಇಲ್ಲಿದ್ದ ಅಫಿಷಿಯಲ್ ಎಂಟ್ರಿ ಈ ರೀತಿ ಇದೆ. ಹೋಗ್ತಾನೆ ಅಲ್ಲೊಂದು ಅಕ್ಕಮಹಾದೇವಿ ಫೋಟೋ ಮತ್ತು ಬಸವಣ್ಣನ ಫೋಟೋ ಇತ್ತು. ಆ, ಈಗ ಅದ್ರ ಅಕ್ಕಮಹಾದೇವಿ ಫೋಟೋ ಅದೇನೋ ಡ್ಯಾಮೇಜ್ ಆಗಿ ಹೋಯ್ತು. ಈಗ ಬಸವಣ್ಣನ ಫೋಟೋ ಗ್ಲಾಮರಸ್ ಕಾಣುತ್ತೆ. ಹ್ಮ್, ಇದು ನಮ್ಮ ತಾತ, ಆ ಕಡೆ ನಮ್ಮಲ್ಲಿ ಅಂದರೆ ನಾವು ಆರು ಜನ ಮೊಮ್ಮಕ್ಕಳ. ನಮ್ಮ ಅಜ್ಜ ಇದೇ, ನಮ್ಮ ಅಜ್ಜಿಗೆ ಆರು ಜನ ಮೊಮ್ಮಕ್ಕಳು. ಅದರಲ್ಲಿ ಅವನೊಬ್ಬನು ಲಾರಿ ಆಕ್ಸಿಡೆಂಟ್ ಆಗಿ ತಿರ್ಕೊಂಡ. ಆ, ಇದೆಲ್ಲ ಮಾಳಿಗಿತ್ತು. ಈಗೆಲ್ಲ ಆಲ್ಟ್ರೇಷನ್ ಮಾಡಿ ಸೀಟ್ ಹಾಕ್ತಿದ್ವಿ. ಆ, ಇದು ಸ್ಟೋರ್ ರೂಮ್ ಆಗಿತ್ತು ಆವಾಗ ನಾವು ಚಿಕ್ಕವರಿದ್ದಾಗ. ಇಲ್ಲಿ ನಮ್ಮ ಅಜ್ಜಿ ಎಲ್ಲ ಸ್ಟೋರು ಇಟ್ಕೊಳೋದು. ಆಗ ನಾವೆಲ್ಲ ಬಾಗಿಲು ತೆಗೆದೇ ಕಾಯ್ತಿರ್ತೀವಿ. ಬಾಗಿಲು ತೆಗೆದಿಟ್ಟಿಗೆ ಒಂದೊಂದು ಹಚ್ಚಿ ಎರಡು ಹಚ್ಚಿ ಬೆಲ್ಲ ಹೊತ್ಕೊಂಡು ಓಡಾಬಿಡ್ತಿದ್ವಿ, ತಿಂದು ತಿಂದ್ಬಿಡ್ತಿದ್ವಿ. ಇವಾಗ ನಮ್ಮ ದೊಡ್ಡಮ್ಮ ಇದ್ರಾಗ ಅಡುಗೆ ಮಾಡುತ್ತೆ. ಆ, ಇದು ಪಳ್ತ, ಇಲ್ಲೊಂದು ಬಂಡೆ, ಇಲ್ಲೊಂದು ಬಂಡೆ. ಇದು ನನ್ನ ನನ್ನ ಮ್ಯಾಗೆ ಇದೆ ಆಳ, ಸಖತ್ತು ಭಾಳ ಅಗಲ ಇದೆ. ಇದರಲ್ಲಿ ಶೇಂಗಾ ಅದು ರಾಗಿ ಏನಾದ್ರು ದವಸ ಧಾನ್ಯ ಸ್ಟೋರ್ ಮಾಡ್ತಿದ್ವಿ. ಇದು ಇದು ಸ್ಟೋರ್ ರೂಮ್ ಆಗಿತ್ತು. ಈಗ ಅಡುಗೆ ಮನೆ.
ಇದು ಹಾಲು. ಇದರಲ್ಲಿ ನಮ್ಮ ಅಜ್ಜ ಇಲ್ಲಿ ಮನಗೋದು, ನಮ್ಮ ಅಜ್ಜಿ ಇಲ್ಲಿ ಮನಗೋದು. ನಾವು ನೋಡ್ದಂಗೆ ನಾವು ನಮ್ಮ ಮುತ್ತಜ್ಜಿನೇ ನೋಡಿದ್ವಿ, ನಮ್ಮ ಅಜ್ಜಿನೇ ನೋಡಿದ್ವಿ, ನಮ್ಮ ಅಜ್ಜನ ನೋಡಿದ್ವಿ. ಮತ್ತು ಇದು ಇದು ಬಚ್ಚಲ ಮನೆ ಆಗಿತ್ತು ಅವಾಗ. ಇಷ್ಟು ದೊಡ್ಡದು ಬಚ್ಚಲ ಮನೆ. ಇಲ್ಲಿ ಡೋರ್ ಹಾಕ್ಕೊಂಡು ಇಲ್ಲಿ ಒಂದು ಅಂಡೆವಿತ್ತು, ದೊಡ್ಡ ಅಂಡೆವು ಅಂಡೆವಿತ್ತು. ಮತ್ತು ಇದು ಇದು ಒಂದು ಇದು ಟ್ಯಾಕ್ರಿಗೆಲ್ಲ ಸ್ಟೋರ್ ರೂಮ್ ಇತ್ತು ಅವಾಗ. ಟ್ರ್ಯಾಕ್ಟ್ರದ್ದು ಸಾಮಾನೆಲ್ಲ ಅದು ಇದು ಆಳಮಳ ಇಡ್ತಿದ್ವಿ. ಇದಕ್ಕೆ ಇವಾಗ ಈ ಥರ ಅಲ್ಟ್ರೇಷನ್ ಆಗಿದೆ. ನೋಡ್ಬೋದು. ಇದು ಇದು ಹೊರಗೆ.
ಹ್ಞೂ
ಇದು ಎರಡನೇ ಪೋರ್ಷನು. ಅಂದರೆ ಇದಿಷ್ಟರಾಗೆ ನಮ್ಮ ದೊಡ್ಡಮ್ಮರಿದ್ದಾರೆ. ಇದು ಎರಡನೇ ಪೋರ್ಷನು. ಇದು ಒಟ್ಟು ಟೋಟಲ್ ಮೂರು ಪೋರ್ಷನ್ ಇದೆ. ಇದೊಂದು, ಇದೊಂದು ಮತ್ತು ಇಷ್ಟು ದನಿ ಮನೆ ಅಂತ. ಇದು ಎರಡನೇ ಪೋರ್ಷನ್. ಹಾಂ, ಬಾಯ್. ಇದು ಒಂದು ಹಾಲು, ಇದು ಎರಡನೇ ಹಾಲು. ಇದು ಅಡಿಗೆ ಮನೆ, ಇದು ಅಫಿಷಿಯಲ್ ಅಡಿಗೆ ಮನೆ. ಆಗ ನಾವು ಸಣ್ಣರಿದ್ದಾಗ ಎಷ್ಟು ಎಷ್ಟನೇ ನಾವು ಸಣ್ಣ ಆಗಿದ್ದರಿಂದ ಬಿಟ್ಟು ಹತ್ತನೇ ಕ್ಲಾಸಿನ ಇದ್ರಾಗ ಇದೇ ಇದೇ ರೀತಿ ಇದು ಅಡಿಗೆ ಮನೆ, ಅಫಿಷಿಯಲ್ ಅಡಿಗೆ ಮನೆ ಇದು. ಇದು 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 ಒಂದು ಹಾಲ. ಇಲ್ಲಿ ನಮ್ಮ ದೊಡ್ಡಮ್ಮ ದೊಡ್ಡಮ್ಮ ಮನೆಗಳು, ಆವಾಗ ಇಲ್ಲಿ ನಮ್ಮ ಅಪ್ಪ ನಮ್ಮ ಅಮ್ಮ ಮನೆಗಳು. ನಾವೆಲ್ಲ ಇದೇ ರೂಮ್ನಾಗ ಹುಟ್ಟಿ ಬೆಳೆದ್ವಿ. ಇವಾಗೆಲ್ಲ ಅಲ್ಟ್ರೇಷನ್ ಆಗೈತೆ. ಇಲ್ಲಿ ನಮ್ಮ ಅಣ್ಣ ಇರ್ತಾರೆ.
ಇದು ರೂಮು.
ರೂಮು, ಇದು ರೂಮು ನೋಡಿ. ಆ ಕಡೆ ಶೋರೂಮು, ಇದು ರೂಮು. ನೆಕ್ಸ್ಟ್ ಅಡಿಗೆ ಮನೆ. ಇದು ಅಡಿಗೆ ಮನೆ. ಇಲ್ಲಿ ದೊಡ್ಡ ಒಂದು ಮೂರ ನಾಲ್ಕಮ್ಮೆ ಅಂಡೆವು, ಮೂರು ಅಂಡೆವು.
ಹ್ಞೂ, ಮೂರು ಅಂಡೆವು.
ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು. ನಾವು ಬರೋದು ಜಮ್ದಾಣದ ಕುಡಿಯೋದು, ಅಲ್ಲಿ ಹೋಗೋದು. ಇಲ್ಲಿ ಅಡುಗೆ ಮನೆ. ಇಲ್ಲಿ ನಮ್ಮ ದೊಡ್ಡಪ್ಪ ಊಟ ಮಾಡೋರು. ಅವಾಗೆಲ್ಲ ಇದಿದ್ದಿಲ್ಲ, ಇಲ್ಲೇನೋ ದೇವ್ರ ಫೋಟೋ ಏನಿದ್ದಿಲ್ಲ. ಇದು ಫುಲ್ ಅಡುಗೆ ಮನೆ ಇದು. ಇಲ್ಲೆಲ್ಲ ಮುದ್ದೆ ಬೇಸ್ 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 ತೊಟ್ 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 ಹಾಕ್ಬಿಡೋರು. ಇದೆಲ್ಲ ಬಂದು ತುಪ್ಪ, ಬೆಣ್ಣೆ, ಹಾಲು ಅದೆಲ್ಲ ಇಟ್ಕೊಂಡು ಇದು ಇರ್ಲಿಲ್ಲ. ಇದೊಂದು ಒಲೆ ಥರ ಇತ್ತಿದು. ಇದು ನೋಡ್ತಿರ್ಬೋದು, ಎಲ್ಲ ಬ್ಲಾಕ್ ಆಗಿದೆ. ಈ ಕಡೆ ಬರೋಣ, ತೋರಿಸಿ. ಇವಾಗ ಇವಾಗ ಈಗ ಇತ್ತೀಚೆಗೆ ಇದು ಸೀಟ್ ಹಾಕಿದ್ವಿ ಅಷ್ಟೇ ನಾವು. ಮೊದಲೆಲ್ಲ ಬಂಡೆ ಮೇಲೆ ಕರ್ಲು ಆ ಥರ ಇತ್ತು. ಇದು ಒಲೆ, ಇದು ಅಫಿಷಿಯಲ್ ಒಲೆ. ಎಷ್ಟು ಜನಕ್ಕೆಲ್ಲ ಬರಲಿ, ಎಷ್ಟು ಜನ ಉಂಡೋಗಿದ್ರೆ ಗೊತ್ತಿಲ್ಲ ಇದು ಇದರಲ್ಲಿ. ಈಗ ಈಗ ನಮ್ಮ ನಮಗೆ ಅಂದರೆ ಮನುಷ್ಯರಿಗೆ ಏನು ಮಾಡ್ಕೊಂಡಿದ್ದೀವೋ ಅದೇ ರೀತಿ ನಮ್ಮ ಅಜ್ಜ ದನಗಳಿಗೂ ಮಾಡಿತ್ತು. ಆ ದನಗಳಿಗೆ ನಾಲ್ಕು ಎತ್ತುಗಳಿದ್ವು, ಒಂದು ಮೂವತ್ತೈದು ಇದ್ವು. ಮೂವತ್ತಲ್ಲ, ಎಷ್ಟನ ಒಂದ ಇದ್ದು ಎಲ್ಲ ಸೇರಿದ್ದು.
ಒಂದು ಹದಿನೈದು
ಬಾ ದನಿ ಮನೆ ನೋಡೋಣ, ಗೋಲ್ಡ್ ಮಾಡು.
ಹ್ಞೂ
ಹಾಂ, ಇಲ್ಲಿ ಅಡುಗೆ ಮನೆ ಆಗಿತ್ತಲ್ಲ, ಈ ಅಡುಗೆ ಮನೆಗೆ ಮುಸ್ರೆ ಎಲ್ಲ ತಗೊಂಡು ಇಲ್ಲಿ ಒಂದೆರಡು ಬಕೆಟ್ ಇಡೋದು. ಇಲ್ಲಿ ಇದು ಇಲ್ಲೇ ತಾನೇ ಮುಸ್ರೆ ಬಿದ್ದಾವ. ಇಲ್ಲಿ ಮುಸ್ರೆ ತಂದು ಒಯ್ಯೋದು. ಮುಸ್ರೆ ತಂದು ಒಯ್ಯೋದು.
ಇಲ್ಲಿ ಎರಡೆತ್ತು, ಅಲ್ಲೆರಡೆತ್ತು ಮಲ್ಕೆ, ಇಲ್ಲಿ ಎರಡೆತ್ತು, ಅಲ್ಲೆರಡೆತ್ತು. ಇಲ್ಲೆಲ್ಲ ಮೊಸರು ಇಟ್ಟು, ಇಲ್ಲೆಲ್ಲ ಹಾಲು ಕರ್ಕೊಂಡು ಇದು ಇದು ಕಟ್ಟೆ ತೋರಿಸಿದ್ದು. ಆ ಕಟ್ಟೆ ಮೇಲೆ ಹಾಲು ಇಡ್ತಿದ್ವಿ. ಇಲ್ಲಿ ಎಷ್ಟು ಬೇಕೋ ಅಷ್ಟು ಹಾಲು ಕುಡ್ಕೊಂತಿದ್ವಿ. ಈ ಕಡೆ ಎಲ್ಲ ರೊಟ್ಟಿ ಬಿಡ್ತಿದ್ವಿ. ಇಲ್ಲೆಲ್ಲ ಮೇವು ಹಾಕೋಕೆ.
ಇಲ್ಲೆಲ್ಲ ಎಮ್ಮೆ ಕಟ್ತಿದ್ವಿ, ಅಲ್ಲೆಲ್ಲ ಆಕಳ ಕಟ್ತಿದ್ವಿ,
ಆಕಳೇನಿಲ್ಲ, ಎಮ್ಮೆ ನಾಟಿ ಆಕಳೆಲ್ಲ ಹೊರಗಿದ್ವು ಅವಾಗ.
ಇಲ್ಲೆಲ್ಲ ಹೋರಿ ಕಟ್ತಿದ್ವಿ.
ಇದೆಲ್ಲ ಮೇವು ಹಾಕೋದಕ್ಕೆ ಗೋಧಿ ನೋಡ್ತಿರ್ಬೋದು. ಇದೆಲ್ಲ ನಾವೇನು ಆಲ್ಟ್ರೇಷನ್ ಮಾಡಿಲ್ಲ, ಏನು ಟಿ ವಿ
ಡಿವೈಡ್ ಆದ್ಮೇಲೆ ಆ ಕಡೆ ಈ ಕಡೆ ಎಲ್ಲ ಚೇಂಜ್ ಆಗಿದ್ದೀವಿ.
ಅದು ಇದು ಅಷ್ಟೇ. ಏನು ಏನು ಈ ಥರ ವಿಶಾಲ ಮನೆ ಇತ್ತು. ಅಂದರೆ ಬಂಡೆ ತೀರು, ಆಮೇಲೆ ಕರ್ಲು, ಆಮೇಲೆ ಅಷ್ಟೇ ಕರ್ಲು ಕರ್ಲ ಕರ್ಲು ಹಾಕಿದ್ರೆ ಮನೆ ಸೋರಲ್ಲ, ಈ ರೀತಿ ಇತ್ತು ಅವಾಗೆಲ್ಲ ಫುಲ್ಲು. ನೋಡಿ ನಿಮ್ಗೆ ಎಷ್ಟು ಎಷ್ಟು ಉದ್ದ ಕಾಣುತ್ತೆ ಇವಾಗ. ಈ ಕಡೆ ತೋರ್ಸು. ಎಂಟ್ರಿಯಲ್ಲಿದೆ, ನಾವು ಡೆಡ್ ಎಂಡಲ್ಲಿ ಇದ್ದೀವಿ. ಹಂಗೆ ಹಂಗೆ ಮುಂದೆ ನಡಿ. ಈ ಈ ಕಡೆ ಈ ಕಡೆ ಅನ್ಬೋದು. ಇಲ್ಲಿ ಇಲ್ಲೆಲ್ಲ ಗ್ವಾದದ ಗುಂಡಿ ಇತ್ತು. ಅಂದ್ರೆ ಇಲ್ಲೆಲ್ಲ ಎಮ್ಮೆ ಎಮ್ಮೆ ಅವೆಲ್ಲ ಹ್ಮ್ ಸುಸ್ಸು ಮಾಡಿದ್ರೆ ಇಲ್ಲಿ ಬಂದು ಸ್ಟೋರ್ ಆಗೋದು. ಅಲ್ಲೊಂದಿದೆ, ಅಲ್ಲೊಂದಿದೆ, ಅಲ್ಲೊಂದಿದೆ. ಇದು ನಮ್ಮಮ್ಮ.
ಅಮ್ಮ ಆಯ್ ಮಾಡು.
ಇವಾಗೆಲ್ಲ ನಾವು ಆಲ್ಟ್ರೇಷನ್ ಮಾಡ್ಕೊಂಡು ಈಗ ಅಡುಗೆ ಮಾಡ್ಕೊಂಡಿದ್ವಿ. ಹ್ಮ್
ಇದು ಬ್ಯಾಕ್ ಡೋರ್.
ಇದು ಹಿಂದ್ಲು ಹಿಂದ್ಲು ದನಿ ಮನೆ ಫುಲ್ಲು.
ಹಾ,
ಇದೆಲ್ಲ ದನಿ ಮನೆಗೆ.
ಬೆಳಗ್ಗೆ ಎಲ್ಲ ಹೊರಗೆ ಕಟ್ಟೋದು, ನೈಟ್ ಎಲ್ಲ ಒಳಗೆ ಕಟ್ತಾ ಇದ್ವು.
ಹಾ ಇಲ್ಲ, ಅಲ್ಲಿ ಇದ್ವು, ಇಲ್ಲಿ ಇದ್ವು, ಇದೆಲ್ಲ ಇದ್ವು. ಈ ಕಡೆ ಬಣವೆ ಅದೆಲ್ಲ ಇರೋದು. ಆ ಕಡೆ ಆ ಕಡೆ ಆ ಕಡೆ ಬಣವೆ ಇರೋದು. ಇಲ್ಲಿ ಗೊಬ್ಬರ ಗ್ಯಾಸ್ ಇತ್ತು ಇಲ್ಲಿ ಜಿಶ್ಲಾ.
ಹ್ಮ್ ಗೊತ್ತು,
ನಾವು ಸಣ್ಣರಿದ್ದಾಗ ಇಲ್ಲೇ ಸುಸ್ಸು ಎರಡು ಮಾಡ್ತಿದ್ವಿ. ಈಗೆಲ್ಲ ಅಲ್ಟ್ರೇಷನ್ ಆಗೈತೆ ಎಲ್ಲ.
ಇಲ್ಲೇ ಮಾಡ್ತಿದ್ದೆ, ಅಲ್ಲೇ ತಿಂತವ್ರ ಈಗ ಅಂತ ಹೇಳು.
ಅವರೆಲ್ಲ ಇಂಟ್ರಡ್ಯೂಸ್ ಮಾಡ್ಕೊಡು ಜಿಶ್ಲಾ.
ನೀನೇ ಮಾಡು.
ಉಪ್ಪಿಟ್ಟಲ್ಲ ತಗೊಳ್ಳೆ.
ಸಾಕು ಸಾಕು ಹೋಗ್ ನಾವು.
ಇವರು ಶರತ್ ಅವ್ರ ಅಕ್ಕ, ಇವರು ಶರತ್ ಅವ್ರ ಫಸ್ಟ್ ಬ್ರದರ್, ಇವರು ಶರತ್ ಅವರು ಸೆಕೆಂಡ್ ಬ್ರದರ್, ಇವರು ಶರತ್ ಅವ್ರ ಅತ್ತಿಗೆ, ಇವಳು ಇನ್ನೇನು ಆಲ್ವೇಸ್ ಗೌತಮಿ. ಟೈಮ್ ಪಾಸಲ್ಲಿ ನಾವೆಲ್ಲ ಇಲ್ಲಿ ಕುತ್ಕೊಂಡು ತಿಂಡಿ ಸ್ನ್ಯಾಕ್ಸು ಮಾಡೋದು. ಇದಿಷ್ಟು ಶರತ್ ಅವ್ರ ಮನೆ. ನಾವು ನಮ್ಮ ತೋ ನಮ್ಮ ಹೊಲದಲ್ಲೆಲ್ಲ ಶೇಂಗಾನೇ ಜಾಸ್ತಿ ಬೆಳೆಯೋದು. ನೋಡಿ, ಇಲ್ಲೆಲ್ಲ ಶೇಂಗಾ ನಮ್ಮದು, ಇಷ್ಟು ಶೇಂಗಾನೇ.
ಇದು ನಮ್ಮ ಬಸಣ್ಣ ಅವರು ಎರಡು ಟ್ಯಾಕ್ಟ್ರಿ ತಗೊಂಡು ಟ್ಯಾಕ್ಟ್ರಿ ನಿಲ್ಸೋದಿಕ್ಕೆ ಮತ್ತು ಕಾರ್ಗಳೆಲ್ಲ ನಿಲ್ಸೋದಿಕ್ಕೆ ಅಂದು ಶೆಡ್ ಮಾಡಿದ್ದಾರೆ. ಇದೆಲ್ಲ ದನಗಳು ತಿನ್ನೋ ಹೊಟ್ಟು, ಶೇಂಗಾ ಹೊಟ್ಟು. ಇದೆಲ್ಲ ಶೇಂಗಾ, ನಮ್ಮ ಹೊಲದಲ್ಲೇ ಬೆಳೆದಿರೋ ಶೇಂಗಾ. ಇದಿಷ್ಟು ನಮ್ಮ ಕಣ. ಇದು ನಮ್ಮ ಬಸಣ್ಣ ಅವ್ರ ಟ್ಯಾಕ್ಟ್ರಿ. ಇವು ಎರಡು ನಮ್ಮ ಕಾರ್ಗಳು. ಇದಿಷ್ಟು ನಮ್ಮ ಕಣ. ಇದಿಷ್ಟು ನಮ್ಮ ಮನೆ. ನಮ್ಮ ಮನೆ ಸುತ್ತ ಕಾಂಪೌಂಡ್ ಇದೆ. ಇದೆಲ್ಲ ಕಾಂಪೌಂಡು ವೈಟ್ ಕಲರ್ ಏನು ಕಾಣಿಸ್ತಿದೆಯಲ್ಲ ಇದೆಲ್ಲ. ಇದಿಷ್ಟು ನಮ್ಮ ಮನೆ. ಹ್ಮ್ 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 ಹ್ಮ್. ನೋಡಿ, ಎಲ್ಲ ಈ ಥರ ಮಾತಾಡ್ಕೊಳ್ತಾ ಕುತ್ಕೊಂಡು ಎಲ್ಲರೂ ಎಂಜಾಯ್ ಮಾಡಿಕೊಂಡು ಊಟ ತಿಂಡಿ ಸ್ನ್ಯಾಕ್ಸು ಸಂಜೆ ಟೈಮಲ್ಲಿ ಎಲ್ಲ
ನಾವೆಲ್ಲ
ಮಾಡೋದು.
ಇದೇ ಬಾಗಿಲಿಂದ ಸಗಣಿ ಎಲ್ಲ ತಗೊಂಡು ಇಲ್ಲೇ ಹಾಕ್ತಿದ್ವಿ. ದೊಡ್ಡ ತಿಪ್ಪೆ ಇತ್ತು. ಇಲ್ಲಿಂದ ಹೇಳ್ತಿದ್ವಿ ಅದಂಗೆ ಹಂಗೆ ಇಲ್ಲಿ ಬಂದು ಆ ಕಡೆ ಹೇಳಲ್ಲ ನೀನೆ. ಈಗೆಲ್ಲ ತರ ಮುಚ್ಚಾಕಿ ಈ ತರ ಮಣ್ಣು ಏರ್ಸ್ಕೊಂಡು ರೋಡ್ ಹಾಕಿ ಒಗ್ಗರಣೆಗೆ ಎಲ್ಲ ಹಾಕಿ.
ನಾವೆಲ್ಲ ಇಲ್ಲೆಲ್ಲ ಇದು ಬ್ಯಾಕ್ ಬ್ಯಾಕ್ ಡೋರಲ್ಲಿ ಒಂದು ಗೇಟು. ನಮ್ಮ ಮನೆ ದನ ಕರುಗಳೆಲ್ಲ ಇಲ್ಲಿಂದ ಹೊರಗೆ ಹೋಗ್ತಾ ಇದ್ವು. ಇಲ್ಲಿಂದ ಹೊರಗೆ ಹೋಗಿ ಹೊಲಕ್ಕೆ ಹೋಗಿ ಎಲ್ಲ ಊಟ ಹುಲ್ಲೆಲ್ಲ ತಿಂದು ಬರ್ತಾ ಇದ್ವು. ಇದು ನಾಯಕನಹಟ್ಟಿಗೆ ಹೋಗೋ ರೋಡು. ಇದೆರಡು ನಮ್ಮದೇ ಮೆಷಿನು. ಫುಲ್ಲು ನಮ್ಮನೆ ಕಾಂಪೌಂಡ್. ಇವನು ನನ್ನ ಮಗ ಲೋಹಿತ್ ಅಂತ. ಇದಿಷ್ಟು ನಮ್ಮ ಮನೆ. ಮೇನ್ ಡೋ ಮೇನ್ ರೋಡಲ್ಲೇ ನಮ್ಮ ಮನೆ ಇರೋದು. ಇದೇ ಸರ್ಕಲ್ಲು, ಮಲ್ಲೂರಟ್ಟಿ ಸರ್ಕಲ್. ಬಂದು ಹುರುಳಿ ಬಸಣ್ಣ ಅವ್ರ ಮನೆ ಯಾವುದು ಅಂತ ಕೇಳಿದ್ರೆ ಯಾರು ಬೇಕಾದರೂ ನಮ್ಮ ಮನೆ ತೋರಿಸ್ತಾರೆ. ಇದಿಷ್ಟು ನಮ್ಮ ಮನೆ. ಬನ್ನಿ ಒಳಗೆ ಹೋಗೋಣ.
ರೋಡ್ ತೋರ್ಸಿಲ್ಲ ದನ ಹೊರಗೆ ಹೋಗ್ತಾವ.
ಹ್ಮ್ ನೋಡ್ರಿ, ಇದೆಲ್ಲ ಶೇಂಗಾ ಕಾಳು ಕಾಳಾಗಿದೆ ಇದೆಲ್ಲ. ಇದೆಲ್ಲ ನಮ್ಮ ಹೊಲದಲ್ಲೇ ಶೇಂಗಾ ಬೆಳೆದು ತಿಂತಾ ಇದ್ವಿ.
ಹಾ, ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ ಎಂಡ್ ಮಾಡೋಂಥ ಸಂದರ್ಭ. ಇವಾಗೆಲ್ಲ ನೋಡಿದ್ರಿ. ಇದಷ್ಟು ನಮ್ಮ ಮನೆ. ನಾವು ನಮ್ಮ ನಾವೆಲ್ಲ ಹಿಂಗೆ ಬೆಳೆದಿವಿ. ಎಷ್ಟು ಒಂದು ಆರು ಜನ ಹುಡುಗರು, ನಮ್ಮ ಅಪ್ಪರು ನಮ್ಮ ಅಮ್ಮರು ಎಲ್ಲ ಇದೇ ಇದೇ ಮನೆಗೆ ಓಡಾಡ್ಕೊಂಡು ಆಡಾಡ್ಕೊಂಡು ಬೆಳ್ಕೊಂಡು ಬಂದಿದ್ದೀವಿ.
ಈ ಮನೆ ಉಳಿಸ್ಕೊಂಡು ಹೋಗೋದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ. ಇದೆಲ್ಲ ಇಟ್ಕೊಂಡು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇವರೆಲ್ಲ ನಮ್ಮ ಮಕ್ಕಳು ಎಲ್ಲ ಬಂದು ಊರಿಗೆ ಬಂದ್ರಲ್ಲ, ಅದ್ರ ಸ್ಪೆಷಲಾಗಿ ವಿಡಿಯೋ ಮಾಡಿದ್ದೀನಿ. ನಾನು introduction ಹೇಳಿದ್ದೀನಿ. ಇಲ್ಲಿಂದ youtube ವಿಡಿಯೋ ಮಾಡಬೇಕು ನಿರಂತರವಾಗಿ, ಮ್, ಮಾಡ್ತೀನಿ. Thank you for watching and keep watching.
Support ಮಾಡಿ ಎಲ್ರಿಗೂ, ಷರತ್ತುಗೆ Support ಮಾಡಿ, ಎನ್ಕರೇಜ್ ಮಾಡಿ. ಹಾಂ, ಎಲ್ಲರೂ ಬಾಯ್ ಮಾಡಿ.
ಏ, ಅವೆಲ್ಲ ಬಾಸ್ಕೆಟ್ ಯಾರು ಚೆಲ್ಲಿದ್ದದ್?